Sandalwood ನಟ kiccha sudeep ಈ ಸಾಲಿನ ವಾಲ್ಮೀಕಿ ರತ್ನ ಪ್ರಶಸ್ತಿಗೆ ಆಯ್ಕೆ ಆಗಿದ್ದು, ಇಂದು ಪ್ರಶಸ್ತಿ ಪ್ರದಾನ ಮಾಡಲಾಗ್ತಾ ಇದೆ. ರಾಜನಹಳ್ಳಿಯಲ್ಲಿ ನಡೀತಾ ಇರುವಂತಹ ವಾಲ್ಮೀಕಿ ಜಾತ್ರೆಯಲ್ಲಿ ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಈಗಾಗಲೇ ಕಾರ್ಯಕ್ರಮಕ್ಕೆ sudeep ಅವರು ಆಗಮಿಸಿದ್ದಾರೆ. ಮತ್ತೊಂದ್ ಕಡೆ ಕುರುಬರನ್ನ ಎಸ್ಟಿಗೆ ಸೇರಿಸೋದಕ್ಕೆ ವಿರೋಧ ಇಲ್ಲ, ಸಂವಿಧಾನಾತ್ಮಕವಾಗಿ ಮೀಸಲಾತಿ ಸಿಕ್ಕರೆ ಸಿಗ್ಲಿ. ಮೈಸೂರಿನ ಸುತ್ತೂರಿನಲ್ಲಿ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ನೀಡಿದ್ದಾರೆ. ಕುರುಬರನ್ನ ಎಸ್ಟಿಗೆ ಸೇರಿಸೋದಕ್ಕೆ ವಿರೋಧ ಇಲ್ಲ, ಸಂವಿಧಾನಾತ್ಮಕವಾಗಿ ಮೀಸಲಾತಿ ಸಿಕ್ಕರೆ ಸಿಗ್ಲಿ ಅವ್ರಿಗೆ ಅಂತ ಸುತ್ತೂರಿನಲ್ಲಿ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ನೀಡಿರುವಂತದ್ದು. ಮೊದಲು ಎಸ್ಟಿಗೆ ಮೀಸಲಾತಿಯನ್ನ ಜಾಸ್ತಿ ಮಾಡಿ ನಂತರ ಕುರುಬ ಸಮುದಾಯವನ್ನ ಸೇರಿಸಿ ಅಂತ ಮೈಸೂರಿನ ಸುತ್ತೂರಿನಲ್ಲಿ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ನೀಡಿದರು. ಕುಲಶಾಸ್ತ್ರದ ಅಧ್ಯಯನ ವರದಿ ಪಡೆದು ನಿರ್ಧಾರವನ್ನು ಮಾಡಲಿ, ರಾಜ್ಯ ಸರ್ಕಾರದ ಈ ಬಗ್ಗೆ ಶಿಫಾರಸ್ಸು ಮಾಡ್ಬೋದು, ರಾಜ್ಯ ಸರ್ಕಾರ ಶಿಫಾರಸನ್ನ ಮಾಡ್ಬೋದು, ಈ ಬಗ್ಗೆ ಕೇಂದ್ರ ಸರ್ಕಾರ ನಿರ್ಧಾರವನ್ನ ಕೈಗೊಳ್ಳಬೇಕು ಅಂತ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕುರುಬರ ಎಸ್ಟಿ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಯಾಕೆಂದ್ರೆ ಕುರುಬರ ಎಸ್ಟಿ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಪಾದಯಾತ್ರೆ ನಡೀತು, ಸಮಾವೇಶ ಕೂಡ ನಡೀತು ಮೊನ್ನೆ 7ನೇ ತಾರೀಕು. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಗೈರು ಹಾಜರಾಗಿದ್ರು. ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟುವಂತೆ ಮಾಡಿತ್ತು ಸಿದ್ದರಾಮಯ್ಯನವರ ಗೈರು ಹಾಜರಿ.
ಮತ್ತು ಎಸ್ ಟಿಗೆ ಯಾರ್ಯಾರು ಎಸ್ ಟಿ ಗುಣಲಕ್ಷಣಗಳಿದ್ದಾವೆ, ಪರಿಶಿಷ್ಟ ಪಂಗಡದ ಗುಣಲಕ್ಷಣಗಳಿದ್ದಾವೆ, ಅವರೆಲ್ಲರನ್ನೂ ಸೇರಿಸ್ಬೇಕು. ನಾನು I am not against the Kuruba to be included in the ST list, but ಕುಲಶಾಸ್ತ್ರ ಅಧ್ಯಯನ ಆಗಿಲ್ಲ. ಕುಲಶಾಸ್ತ್ರ ಅಧ್ಯಯನ ಆಗಿ ಆಮೇಲೆ ಶಿಫಾರಸು ಮಾಡಿ ಅಂತ ಹೇಳಿದ್ದೀನಿ ನಾನು. ಕೇಂದ್ರಕ್ಕೆ ಎರಡು ಮಾತು ಹೇಳಿದ್ದೀನಿ ನಾನು. ಒಂದು, ಕುಲಶಾಸ್ತ್ರ ಅಧ್ಯಯನ ರಿಪೋರ್ಟ್ ತಗೊಳ್ಳಿ, ಆಮೇಲೆ ರಾಜ್ಯ ಸರ್ಕಾರ ಶಿಫಾರಸು ಮಾಡಿ. ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ ಸೇರ್ಸೋಕ್ಕೆ, ಒಂದು ಶಿಫಾರಸು ಮಾಡೋದಷ್ಟೇ. ಆಮೇಲೆ ಕಾನ್ಸ್ಟಿಟ್ಯೂಷನ್ ರೀತಿಯ ಕಾನ್ಸ್ಟಿಟ್ಯೂಷನ್ ತಿದ್ದುಪಡಿ ಮಾಡಿ ಕೇಂದ್ರ ಸರ್ಕಾರ ತೀರ್ಮಾನ ಮಾಡಬೇಕು, ನಂಬರ್ 1. ಮತ್ತು ನೀವು ಯಾರ್ಯಾರು ಸೇರಿಸ್ತೀರಿ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಎಷ್ಟಿ ಮೀಸಲಾತಿನ ಪರ್ಸೆಂಟೇಜ್ ಹೆಚ್ಚು ಮಾಡಬೇಕು. ಈಗ 3% ಇದೆ, ನಾಯಕರು 7% ಮಾಡಿ ಅಂತ ಇದ್ದಾರೆ. ಕುರುಬರು ಸೇರಿಸಿದ್ರೆ ಅವರು 7% ಆಯ್ತಾರೆ, ಉಪ್ಪಾರು ಸೇರಿಸಿದ್ರೆ ಅವರೊಂದು 3-4% ಆಗ್ತಾರೆ, 3% ಆಗ್ತಾರೆ. ಗೊಲ್ಲರು ಸೇರಿಸಿದ್ರೆ, ಆಮೇಲೆ ಬೆಸ್ತರು ಸೇರಿಸಿದ್ರೆ, ಇವನ್ನೆಲ್ಲ ಸೇರಿಸಿದ್ರೆ ಅದಕ್ಕೆ ಅನುಗುಣವಾಗಿ ಹೆಚ್ಚಾಗಬೇಕು. ಇಲ್ಲದೆ ಅದ್ರ ಪ್ರಯೋಜನ ಏನು? ಈಗ 2Aನಲ್ಲಿದ್ದಾರೆ ಕುರುಬರು, 15% ಇದೆ ಮೀಸಲಾತಿ. 3% ಸೇರಿಸ್ಬಿಟ್ರೆ ಪ್ರಯೋಜನ ಏನಾಗುತ್ತೆ? ಅದನ್ನು 25% ಆದ್ರು ಮಾಡಬೇಕು.
ನಾಳೆ ಸಾರಿಗೆ ನೌಕರರ ಪ್ರತಿಭಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶೀಘ್ರದಲ್ಲೇ ಸಂಬಳ ಬಿಡುಗಡೆ ಮಾಡ್ತೇವೆ ಅಂತ ಸಾರಿಗೆ ಸಚಿವ ಲಕ್ಷ್ಮಣ ಸವದಿಯವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾಳೆ ಪ್ರತಿಭಟನೆ ಮಾಡುವ ಬಗ್ಗೆ ಖಚಿತ ಮಾಹಿತಿ ಇಲ್ಲ. ನಾನು ಅಧಿಕಾರಿಗಳನ್ನ ಕರೆಸಿ ಮಾತನಾಡಿದ್ದೇನೆ. ಡಿಸೆಂಬರ್ನ ಸಂಬಳ ಇನ್ನೆರಡು ದಿನದಲ್ಲಿ ಹಾಕ್ತೇವೆ ಅಂತ ಹೇಳಿದ್ದಾರೆ ಸಾರಿಗೆ ಸಚಿವ. ಪ್ರತಿಭಟನೆ ಮಾಡಿದಾಗ 9 ಬೇಡಿಕೆಗಳನ್ನ ಇಟ್ಟಿದ್ರು. ಅದರಲ್ಲಿ 4 ಬೇಡಿಕೆಗಳನ್ನ ಈಗ ಆಲ್ರೆಡಿ ಈಡೇರಿಸಿದ್ದೇವೆ. ಸಾರಿಗೆ ಸಚಿವ ಲಕ್ಷ್ಮಣ್ ಸವದಿ ಅವರು ಸಾರಿಗೆ ನೌಕರರ ಪ್ರತಿಭಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅಧಿವೇಶನದ ಸಂದರ್ಭದಲ್ಲೂ ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಇನ್ನೊಂದು 2-3 ದಿನದಲ್ಲಿ ಕಂಪ್ಲೀಟ್ ಆದಂತ ಸ್ಯಾಲರಿಯನ್ನ ಹಾಕಿಸ್ತೀವಿ ಡಿಸೆಂಬರ್ನದ್ದು ಅಂತ ಹೇಳಿದ್ರು. ಆದ್ರೆ ಇದುವರೆಗೂ ಕೂಡ ಅವ್ರು ಹೇಳಿದಂತೆ ನಡ್ಕೊಂಡಿಲ್ಲ.
ಪ್ರತಿಭಟನೆ ಮಾಡ್ತಕ್ಕಂಥದ್ದು ಇನ್ನೂ ಖಚಿತವಾಗಿ ನನಗೆ ಮಾಹಿತಿ ಬಂದಿಲ್ಲ. ನಾನು ಅಧಿಕಾರಿಗಳನ್ನು ಕರೆಸಿ ಈಗಾಗಲೇ ನಾನು ಮಾತಾಡಿದ್ದೇನೆ. ನಾವು ಹಿಂದೆ ಪ್ರತಿಭಟನೆ ಆದಂಥ ಸಂದರ್ಭದಲ್ಲಿ 9 ಬೇಡಿಕೆಗಳನ್ನು ಈಡೇರಿಸಿಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ವಿ. ಈಗಾಗಲೇ ಅದರಲ್ಲಿ 4 ಬೇಡಿಕೆಗಳನ್ನು ತೀರ್ಮಾನ ಮಾಡಿದ್ದೀವಿ. 5 ಸಭೆಗಳಾಗಿದ್ದಾವೆ. ಅದೆಲ್ಲವೂ ಕೂಡ ಅವರಿಗೆ ಗೊತ್ತಿದೆ, ನಮ್ಮ ಯೂನಿಯನ್ದವರಿಗೆ ಬೇರೆದವ್ರಿಗೂ ಕೂಡ ಗೊತ್ತಿದೆ. ಅವರು ಪ್ರತಿ ತಿಂಗಳ ಸಂಬಳವನ್ನು ಸಂಪೂರ್ಣವಾಗಿ ಕೊಡಬೇಕು ಅಂತಕ್ಕಂಥದ್ದು ಏನು ಬೇಡಿಕೆ, ಅದನ್ನು ಈಗ ಡಿಸೆಂಬರ್ದು ಒಂದು ತಿಂಗಳು ನಮಗೆ ಸ್ವಲ್ಪ ಶಾರ್ಟೇಜ್ ಇತ್ತು. ಅದನ್ನು ಈಗಾಗಲೇ ಅದನ್ನು 2 ದಿವಸದಲ್ಲಿ ಡಿಸೆಂಬರ್ದು ಸಂಪೂರ್ಣವಾಗಿ ನಾವು ಹಣವನ್ನು ಕೊಡ್ತೀವಿ. ನಾನು ಈ ಮುಖಾಂತರ, ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ 1,30,000 ಜನರಿಗೆ ಭರವಸೆ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಸಂಬಳದಲ್ಲಿ ಕೊರತೆ ಅಥವಾ ಕಟ್ ಮಾಡ್ತಕ್ಕಂಥ, ಕಡಿಮೆ ಮಾಡ್ತಕ್ಕಂಥ ಕೊಡೋದ್ರಲ್ಲಿ ಸ್ವಲ್ಪ 15-20 ದಿವಸ ಹೆಚ್ಚು ಕಡಿಮೆ ಆಗಿರ್ಬೋದು. ಡಿಸೆಂಬರ್ದು ಕ್ಲಿಯರ್ ಮಾಡ್ತೀವಿ, ಜನವರಿದು ಮಾಡ್ತೀವಿ. ಮುಂದೂ ಕೂಡ ಯಾವುದೇ ಕಡತೆ ಇಲ್ಲದೆ ನಿಮ್ಮ ಸಂಬಳವನ್ನು ಕೊಡುವಂಥ ಕೆಲಸವನ್ನು ನಾವು ಖಂಡಿತವಾಗಿ ಮಾಡ್ತೀವಿ. ನೋಡಿ, ನಾಳೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಇನ್ನೂ.